ನಮಸ್ಕಾರ. ಚಿತ್ತಾ ನಕ್ಷತ್ರ. ಚಿತ್ತಾ ನಕ್ಷತ್ರಕ್ಕೆ ಪೇ ಪೋ ರಾ ರಿ ಅಕ್ಷರಗಳು ಬರುತ್ತೆ. ಕನ್ಯಾ ರಾಶಿಯಲ್ಲೂ ಚಿತ್ತಾ ನಕ್ಷತ್ರ ಎರಡು ಪಾದಗಳು ಬರುತ್ತೆ, ತುಲಾ ರಾಶಿಯಲ್ಲೂ ಎರಡು ಪಾದಗಳು ಬರುತ್ತೆ. ಚಿತ್ತಾ ನಕ್ಷತ್ರಕ್ಕೆ ಅಧಿಪತಿ ಕುಜಗ್ರಹ ಆಗ್ತಾನೆ. ಆದ್ದರಿಂದ ಇವರ ಮೈಯೇ ಸ್ವಲ್ಪ ಉಷ್ಣಾಂಶ ಹೆಚ್ಚಾಗಿರುತ್ತೆ. ಇವರ ಮೈಯಲ್ಲಿ ಭಾಳ ಬುದ್ಧಿವಂತರಾಗಿರ್ತಾರೆ, ಆ್ಯಕ್ಟಿವ್ ಆಗಿರ್ತಾರೆ, ಒಂಥರ ಡಾಮಿನೆಂಟ್ ಆಗಿರ್ತಾರೆ. ಚಿಕ್ಕ ವಯಸ್ಸಲ್ಲಿ ಭಾಳ ಬೋಲ್ಡ್ ಆಗಿದ್ದರೂ ಕೂಡ ಹದಿನೈದು ಹದಿನಾ ಹದಿಮೂರು ಹದಿನಾಲ್ಕು ವಯಸ್ಸಾದಮೇಲೆ ಸ್ವಲ್ಪ ಮೂಡಿ ನೇಚರ್ ಹೆಚ್ಚಾಗಿ ಬಂದ್ಬಿಡುತ್ತೆ. ಅದರಲ್ಲಿ ಗಮನ ಇರಬೇಕು. ಸಣ್ಣಕ್ಕೆ ಎತ್ತರಕ್ಕೆ ಭಾಳ ಒಂಥರ ಎಕ್ಸ್ಪ್ರೆಸಿವ್ ಆಗಿ ನೋಡಿದ್ರೆ ಎಲ್ಲರಲ್ಲೂ ಕೂಡ ಅಂದರೆ ಮುಖಲಕ್ಷಣನೇ ಚೆನ್ನಾಗಿದೆ ಅಂತಾರಲ್ಲ, ಆ ರೀತಿ ಕಾಣಿಸ್ಕೋತಾರೆ. ಏನೇ ಭಾಷೆ ಇದ್ದರೂ ಕೂಡ ಅದನ್ನು ಸರಳವಾಗಿ ಮಾತಾಡುವಂಥ ಒಂದು ಯೋಗ ಇರುತ್ತೆ. ಎಲ್ಲ ಕಲಿಬೇಕು ಅನ್ನೋ ಒಂದು ಆಸೆ ಅವರಲ್ಲಿ ಹೆಚ್ಚಾಗಿರುತ್ತೆ. ಬುದ್ಧಿವಂತರಾಗಿರ್ತಾರೆ. ಕೆಲವು ಸಮಯ ಸ್ವಾರ್ಥಿಗಳು, ಭಾಳನೇ ಸ್ವಾರ್ಥಿಗಳಾಗಿರ್ತಾರೆ. ಯಾಕಂದರೆ ತನ್ನ ಕೆಲಸ ಆದರೆ ಸಾಕು, ಈಗ ಕುಟುಂಬ ಸಮೇತ ಎಲ್ಲೋ ಬಫೆ ಸಿಸ್ಟಮ್ ಮದುವೆಗೆ ಹೋಗಿದ್ದೀವಿ ಅಂತ ಇಟ್ಕೊಳ್ಳಿ. ಕೆಲವ್ರು ಏನು ಮಾಡ್ತಾರೆ, ಎಲ್ರಿಗೂ ತಟ್ಟೆ ಕೊಟ್ಬಿಟ್ಟು ಅವ್ರು ಕೊನೆಯಲ್ಲಿ ತಿಂತಾರೆ. ಆದರೆ ಇವರು ಫಸ್ಟು ಹೋಗಿ ತೊಗೊಂಡು ತನಗೇನು ಬೇಕೋ ಹಾಕ್ಕೊಂಡು ಆ ಕಡೆ ಹೋಗ್ಬಿಡ್ತಾರೆ. ಅಂದರೆ ಮಾಡಬಾರ್ದು ಅಂತಿಲ್ಲ, ಯಾರು ಹೇಳಿದ್ಮೇಲೆ ಅಯ್ಯೋ ಗೊತ್ತಿಲ್ಲ ಅಂತಾರೆ. ಆ ಸ್ವಭಾವ, ಸ್ವಾಭಾವಿಕ ಗುಣ ಮುಂದೆ ಬಂದ್ಬಿಡುತ್ತೆ. ಯಾವುದೇ ವಿಚಾರದಲ್ಲಿ ಕೂಡ ಒಂದು ಟ್ರಿಪ್ಗೆ ಹೋದರೆ, ಟೂರ್ಗೆ ಹೋದರೆ ಅವ್ರ ಕೆಲಸ ಅವ್ರು ಮಾಡ್ಕೋತಾರೆ. ಯಾವ ಹೆಸಿಟೇಷನ್ ಇರಲ್ಲ. ಎಲ್ಲೋದ್ರೂ ಸರಿ, ಹೊಸಬ್ರು ಹಳಬ್ರು ಅನ್ನೋದೇ ಏನಿಲ್ಲ. ಎಲ್ಲರ ಹತ್ರ ಹೋಗಿ ಸಹಜವಾಗಿ ಮಾತಾಡೋದೇ, ಸಹಜವಾಗಿ ಬೈಯೋದೇ, ಸಹಜವಾಗಿ ಬೈಸ್ಕೊಳ್ಳೋದೇನೆ. ಅದನ್ನು ಸ್ವಲ್ಪ ಸ್ಥಳ ಜಾಗ ನೋಡಿ ತಮ್ಮನ್ನು ತಮ್ಮ ನಡವಳಿಕೆಯನ್ನು ಒಳಪಡಿಸ್ಕೊಂಡ್ರೆ ಇನ್ನು ಹೆಚ್ಚಿನ ನೆಮ್ಮದಿ, ಹೆಸರು ಕೂಡ ಸಿಗುತ್ತೆ. ಒಳ್ಳೆ ಐಡಿಯಾ ಇಟ್ಕೊಂಡಿರ್ತಾರೆ ಯಾವಾಗಲೂ. ಏನೋ ಒಂದು ಹೊಸ ಐಡಿಯಾ ಹೇಳಿದ್ರೆ ಖಂಡಿತ ಅದು ವರ್ಕೌಟ್ ಆಗುತ್ತೆ. ಒಳ್ಳೆ ಒಪಿನಿಯನ್ ಕೂಡ, ಯಾರನ್ನಾರು ಇಂಟ್ರೊಡ್ಯೂಸ್ ಮಾಡಿದ್ರು ಕೂಡ ಚೆನ್ನಾಗಿ ಇಂಟ್ರೊಡ್ಯೂಸ್ ಮಾಡ್ತಾರೆ. ಅದೇನು ಭೇದ ಭಾವ ಇರೋದಿಲ್ಲ. ನಾವುಗಳು ಕೂಡ ಹಂಗೆ ಮಾಡಲ್ಲ, ಆ ರೀತಿ ಮಾಡಿಟ್ಬಿಡ್ತಾರೆ. ಮುಂದಾಲೋಚನೆ ಇರುತ್ತೆ, ಇಂಟ್ಯೂಷನ್ ಇರುತ್ತೆ, ಇದು ಹಿಂಗೆ ನಡೆಯುತ್ತೆ, ಈ ಥರ ಹೋದರೆ ಹಿಂಗಾಗುತ್ತೆ, ಇದೆಲ್ಲ ಬಹಳ ಚೆನ್ನಾಗಿರುತ್ತೆ. ವಾಹನಗಳಲ್ಲಿ, ಟೆಕ್ನಿಕಲ್ ಏರಿಯಾಸಲ್ಲಿ, ಎಲೆಕ್ಟ್ರಾನಿಕ್ಸ್ ವಿಷಯದಲ್ಲಿ ಭಾಳ ಬುದ್ಧಿವಂತಿಕೆ, ಚಾತುರತೆ ಇರ್ತಕ್ಕಂಥವ್ರು. ಕಂಪ್ಯೂಟರ್ಸಲ್ಲಿ, ಸಾಫ್ಟ್ವೇರಲ್ಲಿ, ಈಗ ಎ ಐ ಅಂತ ಏನು ಹೇಳ್ತೀವಿ, ಚಿತ್ತಾ ನಕ್ಷತ್ರದವ್ರು ಏನಾದ್ರು ಪಿ ಯು ಸಿ ಪಾಸ್ ಮಾಡಿದರೆ ಖಂಡಿತ ಎ ಐ ತಗೊಳ್ಳಿ, ಭಾಳ ವಿಶೇಷವಾದ ಸ್ಥಾನಮಾನ ಸಿಗುವಂಥ ಯೋಗ ಇರುತ್ತೆ. ಒಳ್ಳೆ ಕನಸುಗಳನ್ನು ಕಾಣೋರು, ನಿಜ ಜೀವನದಲ್ಲೂ ಕನಸು ಕಾಣ್ತಾರೆ, ಮಲಗಿದ್ದಾಗಲೂ ಕೂಡ ಒಳ್ಳೆ ಕನಸು ಬರೋದು. ಕೆಲವರು ನಮ್ಗೆ ಹೇಳ್ತಾರೆ, ಸಾರ್ ಕನಸೇ ಸರಿ ಇಲ್ಲ ಅಂತಾರೆ. ಆದರೆ ಚಿತ್ತಾ ನಕ್ಷತ್ರದವ್ರಿಗೆ ಸಾಮಾನ್ಯವಾಗಿ ದೊಡ್ಡ ದೊಡ್ಡ ಬೆಟ್ಟ, ಗುಡ್ಡ, ದೇವಸ್ಥಾನಗಳು, ಪ್ರಾಣಿ ಪಕ್ಷಿಗಳು ಇದೆಲ್ಲ ಬಹಳ ಚೆನ್ನಾಗಿ, ಅಂದರೆ ಸಾಧ್ಯವಾದಂತಹ ಪಾಸಿಟಿವ್ ಕನಸುಗಳು ಭಾಳ ಬರುವಂತಹ ಸಾಧ್ಯತೆ, ಚಾನ್ಸಸ್ ಇದೆ. ಶೇರ್ ಮಾರ್ಕೆಟು, ಜ್ಯೋತಿಷ್ಯ, engineering, technical areas, teaching, military, ರಾಜಕೀಯ ಇದರಲ್ಲೆಲ್ಲ ಬಹಳ ವಿಶೇಷವಾದ ಸ್ಥಾನಮಾನ ಪಡೀತಾರೆ.
ಕ್ವಿಕ್ ಟು ರಿಯಾಕ್ಟು, ಯಾರು ಏನಾದ್ರು ಹೇಳ್ಬಿಟ್ರೆ ಕಾಯ್ಕೊಂಡಿರ್ತಾರೆ, ಟಕ್ ಅಂತ ನಾನು ಅಂತ ಹೇಳಿ ಬಂದ್ಬಿಡ್ತಾರೆ. ಎಲ್ಲ ವಿಚಾರಿಸಿ ಅದರ ನಂತರ ಮಾಡೋದು ಉತ್ತಮ ಇವರು. ನಂತರ ಏನೇ ಕೆಲಸ ಮಾಡೋಕ್ಕೋದ್ರೂ ಬುದ್ಧಿವಂತಿಕೆ ಇರುತ್ತೆ, ನಾಲೆಡ್ಜ್ ಇರುತ್ತೆ. ಗುಡ್ ಎಕ್ಸಿಕ್ಯೂಟರ್ ಅಂತೀವಿ, ಅಂದರೆ ಕೆಲಸಗಳನ್ನು ದಾರಿಗೆ ತರೋದ್ರಲ್ಲಿ ಉತ್ತಮರು. ಅಂದರೆ ಪ್ಲ್ಯಾನ್ ಮಾಡಲ್ಲ, ಒಂದು ಪ್ಲ್ಯಾನೇ ಇರಲ್ಲ. ಅದಕ್ಕೆ ಕೊನೆಯ ಮೂಮೆಂಟಲ್ವರೆಗೂ ಬಂದು ನಾಳೆ ಹೋಮ್ವರ್ಕ್ ಸಬ್ಮಿಟ್ ಮಾಡಬೇಕು ಅಂದರೆ ಇವತ್ತು ರಾತ್ರಿ ಕೂತ್ಕೊಂಡು ಬರೆಯೋದು. ಆ ರೀತಿ ಮಕ್ಕಳಲ್ಲೂ ಇರುತ್ತೆ, ದೊಡ್ಡವರಲ್ಲೂ ಕೂಡ ಇರುತ್ತೆ. ಅದನ್ನು ಸ್ವಲ್ಪ ಬದಲಾಯಿಸ್ಕೊಳ್ಳೋದು ಉತ್ತಮವಾಗಿರುತ್ತೆ. ವಿದ್ಯಾಭ್ಯಾಸದ ವಿಚಾರ ಬಂದಾಗ ಟೆಕ್ನಿಕಲ್ ಲೈನಲ್ಲಿ ಓದ್ತಾರೆ, ಇಂಜಿನಿಯರಿಂಗ್ ಲೈನಲ್ಲಿ ಓದ್ತಾರೆ. ಕೆಲವರು ಚಿಕ್ಕ ವಯಸ್ಸಲ್ಲೇ ಮ್ಯೂಸಿಕ್ಕಲ್ಲಿ ಭಾಳ ವಿಶೇಷವಾದ ಸ್ಥಾನಮಾನ ಪಡೀತಾರೆ. ಸಮುದ್ರ ದಾಟಿ ವಿದೇಶಕ್ಕೆ ಹೋಗಿ ಓದುವಂಥ ಯೋಗಗಳು ಭಾಳ ಚೆನ್ನಾಗಿರುತ್ತೆ. ಮೂವತ್ತು ವಯಸ್ಸಿನ ನಂತರ ಎಷ್ಟೇ ಟೆಕ್ನಿಕಲ್ ಓದಿದ್ರು ಕೂಡ ಟೆಕ್ನೋ ಕಮರ್ಷಿಯಲ್ ಅಂತೀವಿ, ಮ್ಯಾನೇಜ್ಮೆಂಟ್ ಲೈನಿಗೆ ಬರುವಂಥ ಸಾಧ್ಯತೆ ಇರುತ್ತೆ. ಈ ಚಿತ್ತಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ಹೆಣ್ಣು ಮಕ್ಕಳು ಬಹಳ ಸಂತೋಷವಾಗಿರ್ತಾರೆ. ಎಲ್ಲ ವಿಷಯನೂ ತಿಳ್ಕೊಳ್ಳೋದ್ರಲ್ಲಿ ಆಸಕ್ತಿ ಇರುತ್ತೆ. ನೋಡೋಕ್ಕೆ ಚೆನ್ನಾಗಿರ್ತಾರೆ, ಬಣ್ಣ ಚೆನ್ನಾಗಿರುತ್ತೆ, ಕಲರು ಭಾಳ ಬೆಳ್ಳಗಿರ್ತಾರೆ, ನೋಡೋಕ್ಕೊಂದು ಆ್ಯಕ್ಟಿವ್ ಆಗಿರ್ತಕ್ಕಂಥ ಸ್ವಭಾವ ಇರುತ್ತೆ, ಕೂದಲು ಚೆನ್ನಾಗಿರುತ್ತೆ, ಮಾಡ್ರನ್ನಾಗಿ ಕಾಣಿಸ್ಕೊತಾರೆ, ಒಳ್ಳೊಳ್ಳೆ ಐಡಿಯಾಗಳು ಇಟ್ಕೊಂಡಿರ್ತಾರೆ. ಥರ ಶಾರ್ಪಾಗಿ ಏನೇ ನೋಡಿದ್ರು ಕೂಡ ಅದನ್ನು ತಕ್ಷಣ ಅರ್ಥ ಮಾಡ್ಕೊಳ್ಳೋವಂಥ ಒಂದು ಗುಣ ಅವರಲ್ಲಿರುತ್ತೆ. ಏನೇ ತಾನು ಸಾಧಿಸಿದ್ರು ಕೂಡ ಅದ್ರ ಬಗ್ಗೆ ಒಂದು ಗೌರವ, ಗಣ್ಯತೆ ಇಟ್ಟಿರ್ಕೊಂತ ಇರ್ತಾರೆ. ಒಳ್ಳೆ ಸ್ನೇಹಿತರಿರುವಂತಹ ನಕ್ಷತ್ರ ಚಿತ್ತಾ ನಕ್ಷತ್ರ. ವಿದ್ಯಾಭ್ಯಾಸ ಸೈಕಾಲಜಿಯಲ್ಲಿ, ಜರ್ನಲಿಸಮಲ್ಲಿ, ಸೈನ್ಸಲ್ಲಿ, ಫಿಸಿಕ್ಸಲ್ಲಿ, ರಿಸರ್ಚಲ್ಲಿ, ಸ್ಪೋರ್ಟ್ಸಲ್ಲಿ ಹೆಸರು ಪಡೆಯುವಂತಹ ವ್ಯಕ್ತಿಗಳಾಗಿರ್ತಾರೆ. ಮದುವೆ ವಿಚಾರದಲ್ಲಿ ಸ್ವಲ್ಪ ಗಮನವಾಗಿಲ್ಲ ಅಂದರೆ, ಜಾತಕ ಪ್ರಕಾರ ಮಾಡಿಲ್ಲ ಅಂದರೆ ಡೈವರ್ಸ್ ಆಗೋದು, ಸಪರೇಷನ್ ಆಗೋದು, ಮಕ್ಕಳಾಗದೆ ಹೋಗೋದು, ಇದೆಲ್ಲ ತೊಂದರೆಗಳು ಬರುವಂತಹ ಸಾಧ್ಯತೆ ಹೆಣ್ಣು ಮಕ್ಕಳಿಗಿರುತ್ತೆ. ಟೀಚಿಂಗು, ಕೋಚಿಂಗು, ಗೈಡಿಂಗು ಇದೆಲ್ಲ ಭಾಳ ಚೆನ್ನಾಗಿ ಬರುತ್ತೆ. ಕೆಲವರಿಗೆ ಮಕ್ಕಳು ಆಗದೇ ಇರುವಂಥ ಸಾಧ್ಯತೆ ಇದ್ದು I V F ಮಾಡಿಸ್ಕೊಂಡೆ, ದತ್ತು ತೊಗೊಂಡೆ, ಸರ್ರೋಗೆಸಿ ಮಾಡಿಸ್ಕೊಂಡೆ, ಇದೆಲ್ಲ ಕೂಡ ಬರುವಂಥ ಚಾನ್ಸಸ್ ಇದೆ. ಹೆಣ್ಣು ಮಕ್ಳಿಗೆ ಹಿಂಗಿದ್ರೆ ಕೆಲವು ಗಂಡು ಮಕ್ಕಳು ಕೂಡ ಮೂವತ್ತ್ಮೂರು ವಯಸ್ಸುವರೆಗೂ ಭಾಳ ತೊಂದರೆ, ಟೆನ್ಷನ್ಸ್ ಇರುತ್ತೆ. ಅದರ ನಂತರ ಚೆನ್ನಾಗಾಗ್ತಾರೆ. ಅಣ್ಣ ತಮ್ಮ, ಅಕ್ಕ ತಂಗಿರು, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಎಲ್ಲರನ್ನೂ ಚೆನ್ನಾಗಿ ಆರೈಕೆ ಮಾಡಿಕೊಂಡು ಅವ್ರಿಗೆಲ್ಲ ಹೆಲ್ಪ್ ಮಾಡಿಕೊಂಡು ಮದುವೆ ಆಗಿ ಭಾಳ ವರ್ಷ ಆದಮೇಲೂ ಕೂಡ ನಮ್ಮ ತಂಗಿಗೆ ಮನೆ ಕಟ್ಟಿಸೋ ದುಡ್ಡು ಕೊಟ್ಟೆ, ನಮ್ಮ ಅಣ್ಣನಿಗೆ ಇದು ಕೊಟ್ಟೆ, ಇದೆಲ್ಲ ಅವರಲ್ಲಿ ಭಾಳ ಹೆಚ್ಚಾಗಿ ಕಂಡು ಬರುತ್ತೆ. ಕೆಲವು ಸಮಯ ಅವರೇ ಕೂಡ ಜಾತಕದಲ್ಲಿ ಗ್ರಹಗತಿಗಳು ಚೆನ್ನಾಗಿಲ್ಲ ಅಂದರೆ ಅಣ್ಣ ತಮ್ಮಂದ್ರನ್ನು ಕೂಡ ಸಾಲಗಾರರು ಮಾಡಿಬಿಡುವಂತಹ ಸಾಧ್ಯತೆ ಇದೆ. ನೋಡಿ, ಒಂದು ಪ್ಲಸ್ ಆದರೆ ಅದೇ ಮೈನಸ್ ಆಗುವ ಚಾನ್ಸಸ್ಸು ಇದೆ. ಒಬ್ಬರು ಅಣ್ಣ ತಮ್ಮ ಅಕ್ಕ ತಂಗಿಗೆ ಚೆನ್ನಾಗಿ ಸಹಾಯ ಮಾಡ್ತಾರೆ ಅಂದರೆ ಗ್ರಹಗಳು ಚೆನ್ನಾಗಿದ್ರೆ, ಚೆನ್ನಾಗಿಲ್ಲ ಅಂದರೆ ಅವ್ರನ್ನ ಕೂಡ ಸಾಲದಲ್ಲಿ ಮುಳುಗಿಸಿ ಅವ್ರ ಹತ್ರ ದುಡ್ಡು ಇಸ್ಕೊಂಡು ಅವ್ರು ಕೂಡ ತೊಂದರೆ ಆಗುವಂಥ ಸಾಧ್ಯತೆ ಇದೆ. ಅದರಿಂದ ಯಾವುದೇ ತೀರ್ಮಾನ ಅವ್ರು ಮಾಡಿದ್ರು, ಏನೇ ಹೊಸ ವಿಚಾರಕ್ಕೆ ಕೈ ಹಾಕಿದ್ರು ಕೂಡ ತಮ್ಮ ಜಾತಕವನ್ನು ತೋರಿಸಿ ಇದು ಆಗುತ್ತಾ ಆಗಲ್ವಾ ಅಂತ ಕೇಳಿಕೊಂಡು ಒಳ್ಳೆ ಪ್ಲ್ಯಾನ್ ಇಟ್ಕೊಂಡು, ಹೇಳಿದೆ ಕೊನೆಯ ಮೂಮೆಂಟಲ್ಲಿ ಪ್ಲ್ಯಾನ್ ಮಾಡೋರು ಅಂತ, ಮೊದಲೇ ಪ್ಲ್ಯಾನ್ ಮಾಡಿ ಮಾಡಿದ್ರೆ ಖಂಡಿತ ಸ್ವಾಭಾವಿಕವಾಗಿ ನಕ್ಷತ್ರ ಕೊಡುವಂಥ ಕೆಟ್ಟ ಫಲಗಳನ್ನು ದೂರ ಹಾಕಿ ಒಳ್ಳೆ ಫಲಗಳನ್ನು ಪಡ್ಕೋಬೋದು. ಹೆಣ್ಣು ಮಕ್ಕಳಿಗೆ ಆರೋಗ್ಯದ ವಿಚಾರ ಬಂದಾಗ ಸ್ವಲ್ಪ ತಲೆನೋವು ಬರುವಂತಹ ಸಾಧ್ಯತೆ, ಬ್ಯಾಕ್ ಪೈನ್ ಬರುವಂತಹ ಸಾಧ್ಯತೆ, ನರಗಳ ದೌರ್ಜನ್ಯ, ನರಗಳ ದೌರ್ಲಭ್ಯ, ಏನಾದ್ರು ನರ್ವಸ್ ಪ್ರಾಬ್ಲಮ್ ಬರುವಂಥ ಚಾನ್ಸಸ್ ಇರೋದ್ರಿಂದ ಕೆಲವರಿಗೆ ವೆರಿಕೋಸ್ ವೈನ್ ಬಂದ್ಬಿಡುತ್ತೆ, ಅದನ್ನು ಕೇರ್ ತೊಗೋಬೇಕಾಗುತ್ತೆ. ಚಿತ್ತಾ ನಕ್ಷತ್ರದವರು ಚಿಕ್ಕ ವಯಸ್ಸಲ್ಲಿ ಹೆಣ್ಣು ಗಂಡು ಯಾರೇ ಆದರೂ ಲವಲವಿಕೆಯಿಂದ ಇರ್ತಾರೆ. ಹತ್ತು ಏಳು ಏಳೇ ಆರನೇ ವಯಸ್ಸಿಂದ ಇಪ್ಪತ್ತನೇ ವಯಸ್ಸುವರೆಗೂ, ಇಪ್ಪತ್ತೆರಡು ವಯಸ್ಸುವರೆಗೂ ಸ್ವಲ್ಪ ಲೋನ್ಲಿ, ಕ್ರಿಯೇಟಿವ್, ಇನ್ವಾಲ್ವಿಂಗ್ ಅಂತ ಒಬ್ಬೊಂಟಿಗರಾಗಿರ್ತಾರೆ, ಕ್ರಿಯಾಶೀಲರಾಗಿರ್ತಾರೆ. ಸಂಗೀತ, ನಾಟಕ, ನಾಟ್ಯ ಬರುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಹಲ್ಲು, ಸ್ಕಿನ್ನು ಇದೆಲ್ಲ ತೊಂದರೆ ಬರುವ ಸಾಧ್ಯತೆ ಇದೆ. ಇಪ್ಪತ್ತೈದು ವಯಸ್ಸಿನ ನಂತರ ಒಳ್ಳೆ ಸ್ಥಾನಮಾನ ಪಡ್ಕೋತಾರೆ. ಟೆಕ್ನೋ ಕಮರ್ಷಿಯಲ್ ಏರಿಯಾಸು ಒಳ್ಳೆ ಕೆಲಸ ಸಿಕ್ತು, ಕೆಲವರಿಗೆ ಸರ್ಕಾರದ ಉದ್ಯೋಗ ಸಿಗುವಂಥ ಸಾಧ್ಯತೆ ಇರುತ್ತೆ. ನಲವತ್ತೈದು ವಯಸ್ಸಿನ ನಂತರ ಅವರಿಗೆ ಮನೆ ಕಟ್ಟುವ ವಿಚಾರದಲ್ಲಾಗಲಿ, ದುಡ್ಡು ಕಾಸು ವಿಚಾರದಲ್ಲಾಗಲಿ ಚೆನ್ನಾಗಿ ಆಗ್ತಾರೆ. ಆದರೆ ಆರೋಗ್ಯದ ವಿಚಾರದಲ್ಲಿ ಎಸ್ಪೆಷಲಿ ಕತ್ತು, ಬೆನ್ನು, ಕೈಕಾಲು ಮೂಳೆಗಳು ಇದೆಲ್ಲ ತೊಂದರೆ ಬರುವ ಸಾಧ್ಯತೆ ಇದೆ. ಅದನ್ನು ಗಮನ ತಗೋಬೇಕಾಗತ್ತೆ. ಕೋರ್ಟು ಕಚೇರಿ ವ್ಯವಹಾರಗಳು ಯಾವುದಾದ್ರಿದ್ದರೆ ಆದಷ್ಟು ಸಮಾಧಾನವಾಗಿ ಹೋಗೋದು ಉತ್ತಮ, ಅಥವಾ ಸರಿಯಾದ ಲಾಯರ್ಗಳನ್ನ ಇಟ್ಕೊಂಡು ಹೋರಾಡೋದು ಒಳ್ಳೆಯ ಫಲಿತಾಂಶಗಳನ್ನು ಕೊಡುತ್ತೆ. ಚಿತ್ತಾ ನಕ್ಷತ್ರದ ಒಂದನೇ ಪಾದದವರು ಭಾಳ ಇಂಪಾಗಿ ಮಾತಾಡುವಂಥವರಾಗಿರ್ತಾರೆ. ಏನೇ ನೋಡಿದ್ರೂ ಒಂದು ಅದನ್ನು ಮಾಡಬೇಕು, ಸಣ್ಣ ಸಣ್ಣ ವಸ್ತುಗಳನ್ನು ಕಲೆಕ್ಟ್ ಮಾಡಬೇಕು, ದೂರ ಪ್ರಯಾಣಕ್ಕೆ ಹೋಗಬೇಕು, ಏನೇ ಇದ್ರೂ ಅದನ್ನು ಸರಿಯಾಗಿ ಇಟ್ಕೋಬೇಕು, ಒಂಥರ ಪ್ಯಾಷನೇಟ್ ಅಂತಾರೆ. ಏನೇ ಮಾಡಿದ್ರೂ ಸರಿಯಾಗಿ ಮಾಡಬೇಕು ಅನ್ನೋ ಒಂದು ಗುಣ ಇರುತ್ತೆ. ಕಾನ್ಫಿಡೆಂಟಾಗಿ ಏನೇ ಮಾಡಿದ್ರು ಕಾನ್ಫಿಡೆಂಟಾಗಿ ಮಾತಾಡ್ತಾರೆ. ಅದನ್ನು ಒಬ್ರು ನೋಡಿದ್ರೆ ಓ ಇವ್ರು ಮಾಡ್ತಾರಪ್ಪ ಅನ್ನುವ ಒಂದು ಭಾವನೆ ಬರುತ್ತೆ. ಸಂಗೀತ, ನಾಟ್ಯ ಇದರಲ್ಲಿ ಪ್ರತಿಭಾವಂತರಾಗ್ತಾರೆ. ಸ್ವಲ್ಪ ಶಾರ್ಪ್ ಎಕ್ವಿಪ್ಮೆಂಟ್ಸ್ ಅಂತೀವಿ, ಚಾಕು, ಸ್ಕ್ರೂ ಡ್ರೈವರು ಅಥವಾ ಯಾವ್ದಾದ್ರು ಮೂಲೆಗಳು ಇಂಥ ಕಡೆ ಸರಿಯಾಗಿ ಓಡಾಡಿಲ್ಲ ಅಂದರೆ ಏಟು ಬೀಳಿಸ್ಕೊಂಡು ರಕ್ತಗಾಯ ಆಗುವಂಥ ಸಾಧ್ಯತೆ ಬರುತ್ತೆ. ಚಿತ್ತಾ ನಕ್ಷತ್ರ ಎರಡನೇ ಪಾದದವರು ಸತ್ಯಕ್ಕೆ ಬೆಲೆ ಕೊಡುವಂಥವರಾಗಿರ್ತಾರೆ. ಒಂದು ಮಾತಲ್ಲಿ ಕೂಡ ಎಷ್ಟು ಬೇಕೋ ಅಷ್ಟೇ ಮಾತಾಡುವಂಥ ಗುಣ ಇರುತ್ತೆ. ಕಮ್ಯುನಿಕೇಟ್ ಮಾಡೋದಕ್ಕೆ ಈಸಿಯಾಗಿ ಕಮ್ಯುನಿಕೇಟ್ ಮಾಡ್ತಾರೆ. ಮೂಗು, ಕಿವಿ, ಗಂಟಲು ತೊಂದರೆಗಳು, ಥೈರಾಯ್ಡ್ ತೊಂದರೆ ಬರುವಂಥ ಸಾಧ್ಯತೆ ಇರೋದ್ರಿಂದ ಮೊದಲೇ ಅದಕ್ಕೆ ಗಮನ ತಗೊಳ್ಳೋದು ಉತ್ತಮ.
ಯಾರ ಹತ್ರ ಏನೇ ಹೇಳಿದ್ರು ಕೂಡ ಇನ್ನೊಬ್ಬರ ಮೇಲೆ ಚಾಡಿ ಹೇಳದೆ ಸರಿಯಾದ ರೀತಿಯಲ್ಲಿ ಮಾತಾಡಿ ತಮ್ಮ ಕಾರ್ಯ ಕೆಲಸಗಳನ್ನು ಮಾಡಿಸ್ಕೋತಾರೆ. Chithaa Nakshatra ಮೂರನೇ ಪಾದದವರು ಒಂಥರ ಸಮ ಸಮಾನತೆಯನ್ನಿರೋರು, ಎಲ್ಲರನ್ನೂ ಒಂದೇ ರೀತಿ ನೋಡುವಂಥ ಗುಣ ಇರುತ್ತೆ. ಶಾಸ್ತ್ರ, ಸಂಪ್ರದಾಯ, ಮನೆತನ, ವೇದ, ಮಂತ್ರ ಇದರಲ್ಲೆಲ್ಲ ಪ್ರವೀಣತೆ ಇರುತ್ತೆ. ಅಥವಾ ಅದನ್ನು ತಿಳ್ಕೊಳ್ಳುವಂಥ ಆಸೆ ಇರುತ್ತೆ, ಅಥವಾ ಅಂಥ ಕಡೆ ದೇವಸ್ಥಾನಕ್ಕೆ ಹೋಗಿ ಬರಬೇಕು ಅನ್ನೋ ಒಂದು ಆಸಕ್ತಿ ಹೆಚ್ಚಾಗಿ ಅವರಲ್ಲಿರುತ್ತೆ. ಯಾರು ಏನಾದ್ರು ಇವ್ರನ್ನ ಕೇಳಿದ್ರೆ ತಮಗೆ ಗೊತ್ತಿದ್ದರೆ ಮಾತ್ರ ಮಾತಾಡ್ತಾರೆ, ಗೊತ್ತಿಲ್ಲ ಅಂದರೆ ನನಗೆ ಗೊತ್ತಿಲ್ಲ ಅಂತ ಓಪನ್ ಆಗಿ ಹೇಳುವಂಥ ಸ್ವಭಾವ ಅವರಲ್ಲಿರುತ್ತೆ. ನಮ್ಮಲ್ಲಿ ಕೆಲವರು ಗೊತ್ತಿಲ್ಲ ಅಂದರೂ ಕೂಡ ಅದ್ರ ವಿಚಾರ ಗಂಟೆಗಟ್ಟಲೆ ಲೆಕ್ಚರ್ ಹೊಡೆದು ಬಿಡ್ತಾರೆ. ಆದರೆ ಇವರೆಲ್ಲ ಅಂಥ ಗುಣ ಇರೋಲ್ಲ. ನಾಲ್ಕನೇ ಪಾದದವರು ಚಿತ್ತಾ ನಕ್ಷತ್ರದವರು ಸೂಕ್ಷ್ಮವಾದವರು, ಸ್ವಲ್ಪ ಟ್ರಬಲ್ ಶೂಟರ್ಸು. ಎಲ್ಲರೂ ಇವ್ರ ಹತ್ರ ಹೇಳ್ಬಿಟ್ರೆ ಏನಾರು ಒಂದು ವಿಚಾರ ಹೇಳ್ಬೇಡಿ ಅಂದರೆ ಎಲ್ಲರ ಹತ್ರನೂ ಹೇಳ್ಕೊಂಬಂದ್ಬಿಡ್ತಾರೆ ಅವ್ರು ಹೋಗಿ. ಒಳ್ಳೆ ಟ್ರಾವೆಲ್ ಮಾಡೋಕ್ಕೆ ಇಷ್ಟಪಡ್ತಾರೆ, ಎಲ್ಲಂದರೆ ಅಲ್ಲಿ ಹೋಗಿ ಓಡಾಡ್ಕೊಂಬರ್ತಾರೆ, ಒಬ್ಬರೇ ಕೂಡ ಓಡಾಡೋಕ್ಕೆ ರೆಡಿ. ಮತ್ತು ಕ್ರಿಟಿಸೈಸಿಂಗ್ ಅಂತೀವಿ, ಅಂದರೆ ಇನ್ನೊಬ್ಬರ ಮೇಲೆ ಈಸಿಯಾಗಿ ಏನಾದ್ರು ಒಂದು ತಪ್ಪು ಹೇಳ್ಬಿಡ್ತಾರೆ. ಅದೇ ತಪ್ಪು ಬೇರೆಯವ್ರು ಇವ್ರ ಮೇಲೆ ಹೇಳಿದ್ರೆ ಸ್ವಲ್ಪ ಆರ್ಗ್ಯೂ ಮಾಡ್ತಾರೆ, ಅದರ ನಂತರ ಸುಮ್ಮನೆ ಆಗ್ತಾರೆ. ಸೈಲೆಂಟ್ ಕಮ್ಯಾಂಡಿಂಗ್ ಅಂತೀವಿ, ತಾವು ಏನು ಹೇಳಿಲ್ಲ ಅಂದರೂ ಕೂಡ ಎಲ್ಲರೂ ತನಗೆ ಮರ್ಯಾದೆ ಕೊಡಬೇಕು, ಎಲ್ಲರೂ ತನ್ನ ಬಗ್ಗೆ ಒಳ್ಳೆಯದಾಗಿ ತಿಳ್ಕೊಬೇಕು ಅನ್ನೋ ಸ್ವಭಾವ ಅವರಲ್ಲಿರುತ್ತೆ. ಏನೇ ಆಗಲಿ Chithaa Nakshatra ಕೂಡ ಬಹಳ ವಿಶೇಷವಾದಂಥ ಒಂದು ನಕ್ಷತ್ರ. ಕನ್ಯಾ ರಾಶಿಯಲ್ಲಿ ಹುಟ್ಟಿದವರು ಸಮಾಧಾನ, ಶಾಂತಿ, ಬುದ್ಧಿವಂತಿಕೆ ಇಟ್ಕೊಂಡು ಬದುಕೋರಾದರೆ, ತುಲಾ ರಾಶಿಯಲ್ಲಿ ಹುಟ್ಟಿದವರು ಎಲ್ಲರನ್ನೂ ಒಂದೇ ರೀತಿ ಭಾವಿಸಿ ತಮ್ಮದೇ ಆದಂಥ ಗುಣದಿಂದ, ತಮ್ಮದೇ ಆದಂತಹ ಬುದ್ಧಿಯಿಂದ ಎಲ್ಲರನ್ನೂ ಗೆಲ್ಲುವಂತಹ ಯೋಗವನ್ನು ಪಡೆದಿರ್ತಾರೆ. ಚಿತ್ತಾ ನಕ್ಷತ್ರದವರು ಕೃಷ್ಣ ಧ್ಯಾನ, ಕೃಷ್ಣನನ್ನು ಸ್ಮರಿಸಿದರೆ ವಿಶೇಷವಾದ ಫಲಗಳು ಸಿಗುತ್ತೆ. ನಮಸ್ಕಾರ.